ನಮಸ್ಕಾರ, ನಿಮ್ಮ ಮೊಬೈಲ್ ಮುಖಾಂತರನೇ ಎಸ್ ಬಿ ಐ ಇಂಟರ್ನೆಟ್ ಬ್ಯಾಂಕಿಂಗ್ಗೆ ಲಾಗಿನ್ ಆಗಿ continue to login, user name, password ಮತ್ತು ಕ್ಯಾಪ್ಚಾ ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಒ ಟಿ ಪಿ ಬರುತ್ತೆ, ಒ ಟಿ ಪಿ ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಎಡಗಡೆ ಮೂಲೆಯಲ್ಲಿರುವ ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಈ ಸರ್ವಿಸ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಕೆಳಗಡೆ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಕೌಂಟ್ ನಂಬರ್ ಸೆಲೆಕ್ಟ್ ಮಾಡಿ ಸಬ್ಮಿಟ್ ಮಾಡಿ. ನಂತರ ಸಿ ಐ ಎಫ್ ನಂಬರ್ ಕೇಳುತ್ತೆ, C I F number select ಮಾಡಿಕೊಂಡು ಸಬ್ಮಿಟ್ ಮಾಡಿ. ಈಗ ಪ್ರಧಾನ ಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಫಾರ್ಮ್ ಓಪನ್ ಆಗುತ್ತೆ. ನಮ್ಮ ಎಲ್ಲ ಪರ್ಸ್ನಲ್ ಡೀಟೇಲ್ಸ್ ಆಲ್ರೆಡಿ ಪ್ರೀಫಿಲ್ ಆಗಿರುತ್ತೆ. ನೆಕ್ಸ್ಟು ನಾಮಿನಿ ಡೀಟೇಲ್ಸ್ ಫಿಲ್ ಮಾಡಬೇಕು. ನಮ್ಮ ಡೀಟೇಲ್ಸು ಸರಿಯಾಗಿರೋ ಬಗ್ಗೆ ಖಾತ್ರಿ ಪಡಿಸ್ಕೊಳ್ಳಿ. ಅಲ್ಲಿ ಕೇಳಿರುವಂತಹ ಎಲ್ಲ ನಾಮಿನಿ ಡೀಟೇಲ್ಸನ್ನ ಸರಿಯಾಗಿ ಭರ್ತಿ ಮಾಡಿ. ಪಿನ್ಕೋಡ್ನ ಸರಿಯಾಗಿ ಭರ್ತಿ ಮಾಡಿ. ಸ್ಟೇಟು, ಸಿಟಿ ಎಲ್ಲ ಸರಿಯಾಗಿ ಭರ್ತಿ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಕೊನೆಯದಾಗಿ ನಾವು ಸಬ್ಮಿಟ್ ಮಾಡಿರೋ ವಿಮಾ ಪಾಲಿಸಿಯ ಬಾಂಡ್ ಬರುತ್ತೆ. ಇದನ್ನು ಡೌನ್ಲೋಡ್ ಮಾಡಿ ಪಿ ಡಿ ಎಫ್ನಲ್ಲಿ ಸೇವ್ ಮಾಡಿ ಇಟ್ಕೊಳ್ಳಿ. ಅದೇ ಟ್ಯಾಬ್ನಲ್ಲಿ ನಮ್ಮ ಅರ್ಜಿ ಸ್ಥಿತಿಯನ್ನು ನಾವು ಈ ರೀತಿ ನೋಡಬಹುದು, ಸಕ್ಸಸ್ ಅಂತ ಇರುತ್ತೆ. ಇದೇ ರೀತಿ P M S B I ಕೂಡ ಅರ್ಜಿ ಸಲ್ಲಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.